ನೀವು ಕೂಡ ದೊಡ್ಡ ರಾಜಕಾರಣಿಯ ಮಗ, ಬಟ್ ಎಲ್ಲೂ ಕೂಡ ನೀವು ಅದನ್ನ ತೋರಿಸ್ಕೊಳ್ಳಲ್ಲ.
<laughs>
ನಮ್ಗೆ ಗೊತ್ತೇ ಇರ್ಲಿಲ್ಲ, ಓ ಇವ್ರ ಮಗ ಅನ್ನೋದು ನಮ್ಗೆ ಗೊತ್ತಿಲ್ಲದ ರೀತಿ ನಾನು ಹೆಸರು ಮಾಡ್ಬೇಕು ಅನ್ನೋದೊಂದು ಆಸೆ ಇದೆ. ಕೆಲವರೇ ನಮ್ಮಪ್ಪ MLA ಆಗಿದ್ದವರು, ನಮ್ಮಪ್ಪ ಇಷ್ಟೆಲ್ಲ MLA ಆಗಿದ್ದವರು ಅನ್ನೋದು ಇದ್ದಿರುತ್ತೆ, ಬಟ್ ಅದೆಲ್ಲೂ ಕೂಡ ನಿಮ್ಗಿಲ್ಲ. ಅದು ಹೇಗ್ ಸಾಧ್ಯ ಆಗಿರೋದಕ್ಕೆ ಅಂತ ಹೇಳಿ?
ಅಂದರೆ ಮೊದಲನೇದಾಗಿ ಅವರೇನ, ನಮ್ಮ ತಂದೆಯವರ ಆ ಥರ ಇಲ್ಲ.
ಹಾ.
ಅವರೇನೆ ಇವತ್ತಿಗೂ ಸತತವಾಗಿ 6 ಚುನಾವಣೆಗಳನ್ನ ಗೆದ್ದಿದ್ದಾರೆ, 5 ಬಾರಿ ಶಾಸಕರಾಗಿದ್ದಾರೆ, ಮಂತ್ರಿಗಳಾಗಿ, KSRTC ಅಧ್ಯಕ್ಷರಾಗಿ ಕೆಲಸ ಮಾಡ್ತಿದ್ದಾರೆ.
ಹ್ಮ್ ಹ್ಮ್
ಬಟ್ ಎಲ್ಲೂ ಕೂಡ ಅವರು ನನ್ನ ಸಿನಿಮಾ ಬಗ್ಗೆ ಅಥವಾ ಅದಕ್ಕೆ ಇಂಟರ್ಫಿಯರ್ ಆಗುವಂಥದ್ದು, ನನ್ನ ಶೂಟಿಂಗ್ ಸ್ಪಾಟಿಗೆ ಬರುವಂಥದ್ದು ಇವತ್ತಿನವರೆಗೂ ನಡೆದಿಲ್ಲ. ನಾವು 100 ದಿನಗಳಿಗಿಂತ ಹೆಚ್ಚು ದಿನಗಳು ನಾವು ಚಿತ್ರೀಕರಣ ಮಾಡಿದ್ದೀವಿ.
ಹ್ಮ್ ಹ್ಮ್
ಆದರೂ ಕೂಡ ಒಂದಿನನೂ ಅವ್ರು ನನ್ನ ಶೂಟಿಂಗ್ ಸ್ಥಳಕ್ಕೆ ಒಂದಿನನೂ ಬಂದಿಲ್ಲ.
ಹ್ಮ್
ಅದೇ ರೀತಿ ನಾನು ಕೂಡ ನಾನು ಇಂಥವ್ರ ಮಗ ಅಥವಾ ನನ್ನ ಹಿನ್ನೆಲೆ ಈ ಥರ ಇದೆ ಅಂತ ಎಲ್ಲೂ ಹೇಳೋವಂಥದ್ದು ಅದು ನಡೆದಿಲ್ಲ.
ಹ್ಮ್ ಹ್ಮ್
ಇವಾಗ ನೀವು ಪ್ರಶ್ನೆ ಕೇಳ್ತಿದ್ರೆ ಅದಕ್ಕೆ ನಾನು ಹೇಳ್ತಿದ್ದೀನಿ, ನೀವು ಕೇಳೇ ಇರಲಿಲ್ಲ, ನಾನು ಹೇಳ್ತಾನೂ ಇರಲಿಲ್ಲ.
ನಾ ಹೇಳ್ತಾ ಇದ್ದೆ, ಹೌದು, ಕೇಳೋದೇ ಇಲ್ಲ. ಹೌದು.
ಸೊ ನನ್ನ ಉದ್ದೇಶನೂ ಅದೇನೆ, ನನ್ನದೇ ಆದಂಥ ಒಂದು ಹೆಸರು ಮಾಡಬೇಕು ಅನ್ನೋ ಕಾರಣಕ್ಕೆ ನಾನು ಬೇರೆ ಒಂದು ರಂಗಕ್ಕೆ ಬಂದಿರೋದಲ್ಲ.
ಹ್ಮ್ ಹೌದು ಹೌದು.
ಈಗ ನಾನು ಅಪ್ಪ ಅಮ್ಮನ ಹೆಸರು ಹೇಳ್ಬೇಕು, ತಾತ ಅಜ್ಜಿ ಹೆಸರು ಹೇಳ್ಬೇಕು, ದೊಡ್ಡಪ್ಪ ಚಿಕ್ಕಪ್ಪ ಮಾಮದಿರು ಅವ್ರ ಇವರ ಹೆಸರು ಹೇಳ್ಕೊಂಡು ಬರಬೇಕು ಅನ್ನೋಂಗಿದ್ರೆ ನನಗೆ ಬೇರೆ ಬೇರೆ ಫೀಲ್ಡ್ಗಳಿದ್ವು.
ಹ್ಮ್ ಹೌದು.
ಅಲ್ಲಿ ಅದನ್ನು ಆಯ್ಕೆ ಮಾಡ್ಕೊಂಡು ಅಲ್ಲಿ ಬೆಳೆಯೋದಕ್ಕೆ ತುಂಬ ಅವಕಾಶಗಳಿದ್ವು. ಅದೆಲ್ಲದನ್ನು ಬಿಟ್ಟು 7-8 ವರ್ಷಗಳಿಂದ ಇಲ್ಲಿ ಸತತವಾಗಿ ಪರಿಶ್ರಮಗಳನ್ನ ಹಾಕ್ಕೊಂಡು, ಬೀದಿ ನಾಟಕಗಳು ಮಾಡಿಕೊಂಡು, ಡ್ರಾಮಾಗಳು, martial arts, gymnastics, dance, fight, ಈ ತಯಾರಿಗಳು ಮಾಡ್ಕೊಂಡು ಬಂದಿದ್ದೀವಿ ಅಂತಂದರೆ ಇಲ್ಲಿರಬೇಕು ಅಂತ ಬಂದಿದ್ದೀವಿ.
ಹ್ಮ್ ಹ್ಮ್ ಸೂಪರ್.
ನಮ್ಮದೇ ಆದಂಥ ಒಂದು ಹೆಸರು ಮಾಡಬೇಕು, 0 to 100 ನಮ್ಮ ಸ್ವಂತ ಕೆಪಾಸಿಟಿಲಿ ಏನೋ ಮಾಡಬೇಕು ಅನ್ನೋ ಉದ್ದೇಶದಿಂದಲೇ ಬಂದಿರೋದು.
ಹ್ಮ್ ಹೌದು.
ಹಂಗಾಗಿ ಬೇರೆ ಚರ್ಚೆಗಳು ನನಗೆ ಇಷ್ಟ ಇಲ್ಲ.
Super super sir. Gatha Vaibhava ಅಂತ ಬಂದಾಗ ನಿಮ್ಮ ತಂದೆಯವರು ಗುಬ್ಬಿ ಶ್ರೀನಿವಾಸ್ ಸರ್ಗೆ ಅಂಡ್ ಅಮ್ಮನಿಗೆ ಈ ಸಿನಿಮಾದ ಬಗ್ಗೆ ಎಷ್ಟು ಎಕ್ಸ್ಪೆಕ್ಟೇಷನ್ ಇದೆ? ಈ ಸಿನಿಮಾ ಅಂತ ಬಂದಾಗ ಈಗ ಒಂದ್ ಸಾಮಾನ್ಯವಾಗಿ ಹೇಳ್ತಾರೆ ಬೇಡ, ಎಲ್ಲಾರ ಮನೇಲೂ ಹೇಳ್ತಾರೆ ಬೇಡ ಅದು ಅಂತ. ನಿಮ್ಮ ಮನೇಲಿ ಆ ಥರದ್ದೇನಾದ್ರು ಸಿನಿಮಾ ಎಂಟ್ರಿ ಕೊಟ್ಟಾಗ ಬೇಡ ಬೇರೆ ಏನಾದ್ರು ಮಾಡು ಅನ್ನೋದೇನಾದ್ರು ಇತ್ತ ಹೇಳಿದಾರ?
ಇಷ್ಟು ಒಳ್ಳೆ ಪದಗಳ ಪ್ರಯೋಗಗಳಾಗಿರಲಿಲ್ಲ.
<laughs>
ನಮ್ಮ ತಂದೆಯವರು ಹೇಳಿ ಕೇಳಿ ಹಳ್ಳಿ ಸೊಗಡಿಂದ ಬಂದಿರೋರು. ಇವತ್ತಿಗೂ ನಿಮಗೆಲ್ಲ ನೋಡೋದಕ್ಕೆ ಹೊರಗಡೆ ತುಂಬ ದೊಡ್ಡ ಕುಟುಂಬ ಅದಂಗೆ ಹಿಂಗೆ ಅಂತ ಅನ್ನಿಸ್ಬೋದೇನೋ. ನಮ್ಮ ಮನೇಲಿ ಇವತ್ತಿಗೂ ಒಂದು ಹಳ್ಳಿ ವಾತಾವರಣನೇ. ಅಲ್ಲಿ ಭಾಷಾ ಪ್ರಯೋಗಗಳು ಬಹಳ ವಿಭಿನ್ನವಾಗಿ
ಅರ್ಥ ಆಯ್ತು.
ತುಂಬಾ ಚೆನ್ನಾಗಿ ಹೊಗಳಿ ಸಿನಿಮಾ ಮಾಡ್ತೀನಿ ಅಂದಾಗ ಹೊಗಳಿ ಕಳಿಸಿದ್ರು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಆ ಚರ್ಚೆಗಳು ನಮ್ಮ ಮನೇಲಿ ಆಗೋದಿಲ್ಲ. ನಮ್ಮ ಮನೇಲಿ ಚರ್ಚೆ, ಸಿನಿಮಾ ಚರ್ಚೆನೇ ಇಲ್ಲ.
ಆಗೋದಿಲ್ಲ.
ನಮ್ಮ ತಾಯಿಯವ್ರ ಜೊತೆ ಆಗುತ್ತೆ.
ಹಾ ಹಾ ಹ್ಮ್
ಅವರು ಪಾಪ ನಮ್ಮ ತಂದೆಯವರು ರಾಜಕೀಯಕ್ಕೆ ಬರ್ತೀವಿ ಅಂದಾಗ ನಮ್ಮ ತಂದೆಯವರ ಕುಟುಂಬದಲ್ಲಿ ಎಲ್ಲರೂ ವಿರೋಧಿಸಿದ್ರು.
ಹ್ಮ್ ಹ್ಮ್ ಸೂಪರ್.
ಆದ್ರೆ ನಮ್ಮ ತಾಯಿಯವರು ಬೆನ್ನೆಲುಬಾಗಿ ನಮ್ಮ ತಂದೆಯವರು ನಿಂತರು.
ಹ್ಮ್
ಆದ್ರಿಂದ ನಮ್ಮ ತಂದೆಯವರು ಏನೋ ಒಂದು ಸಾಧಿಸೋದಕ್ಕಾಯ್ತು.
ಖಂಡಿತ.
ಖಂಡಿತ ಅವ್ರ ಪರಿಶ್ರಮ ಇದೆ, ಆದ್ರೂ ಕೂಡ ನಿನ್ ಜೊತೆ ನಾನು ಇದೀನಿ ಅನ್ನುವಂಥ ಒಂದು ಜೀವ ಇದ್ದಾಗ ಅದಕ್ಕೆ ಮತ್ತಷ್ಟು ತಾಕತ್ತು ಬರುತ್ತೆ ನಾವು ಮಾಡಕ್ ಹೊರಟಿರೋ ಕೆಲಸಕ್ಕೆ.
ಹ್ಮ್ ಹೌದು.
ಸೊ ಆ ರೀತಿ ನಿಮ್ಮ ಜೊತೆ ನಾನಿದ್ದೆ ಅವತ್ತು, ಇವತ್ತು ನನ್ನ ಮಗ ಏನೋ ಮಾಡಕ್ ಹೊರಟಿದ್ದಾನೆ, ನೀವು ಅವನ ಜೊತೆ ನಿಲ್ದಲೇ ಇರ್ಬೋದು, ನಾನ್ ನಿಲ್ಬೇಕಲ್ಲ, ತಾಯಿಯಾಗಿ ನಾನು ನಿಲ್ಬೇಕು.
ಹೌದು,
ಅವತ್ತು ಮಡದಿಯಾಗಿ ನಾನು ನಿಮ್ ಪರ ನಿಂತ್ಕೊಂಡೆ, ನಿಮ್ ಕುಟುಂಬ ನಿಲ್ಲಿಲ್ಲ. ಇವತ್ತು ಅವನ ಕುಟುಂಬ ಅವನ ಪರ ನಿಲ್ದಲೇ ಇರ್ಬೋದು, ಆದ್ರೆ ನಾನು ತಾಯಿಯಾಗಿ ಅವನ ಪರ ನಿಲ್ಲಲೇಬೇಕು ಅಂತ ನಮ್ಮ ತಾಯಿಯವರು ನನಗೆ ಬೆಂಬಲವಾಗಿ ನಿಂತಿದ್ದಾರೆ.
ಸೂಪರ್
ಆ ಚರ್ಚೆಗಳು ನಡೀತಾವ ಮನೆಯಲ್ಲಿ. ಅವ್ರಿಗೆಲ್ಲ ನಮ್ಮ ತಾಯಿಯವ್ರಿಗೆ ಗೊತ್ತಿದೆ, ನಮ್ಮ ಕುಟುಂಬದಲ್ಲಿ ಗೊತ್ತಿದೆ ಏನೋ ಒಂದು ಒಳ್ಳೆ ಕೆಲಸ ಮಾಡ್ತೀಯಾನೆ ಅನ್ನೋದು. ಆಮೇಲೆ ಮೊದಲನೇದಾಗಿ ನಿರ್ದೇಶಕರು ಸಿಂಪಲ್ ಸುನಿ ಅಂತ ಹೇಳಿ ಯಾವಾಗ ನಿಖರವಾಗಿ ಒಂದು ಅನೌನ್ಸ್ಮೆಂಟ್ ತರ ಆಯ್ತು, ಅವಾಗ ಎಲ್ಲರೂ ಒಳ್ಳೊಳ್ಳೆ ವಿಚಾರಗಳನ್ನ ಹೇಳಿದ್ರು. ಇಲ್ಲ, ಒಳ್ಳೆ ನಿರ್ದೇಶಕರು ಅವರು, ಅವ್ರ ಕೈ ಕೆಳಗಡೆ ಪಳಗಿರುವಂಥ ನಟರೆಲ್ಲ ಒಂದು ಒಳ್ಳೆ ಹೆಸರು ಮಾಡಿದ್ದಾರೆ, ಸೊ ಮಗ ಒಳ್ಳೆ ಜಾಗದಲ್ಲಿ ಸೇರಿದಾನೆ, ನೀವು ನಿಶ್ಚಿಂತರಾಗಿರಿ ಅಂತ ನಮ್ಮ ತಂದೆ ತಾಯಿಗೆ ಹೇಳಿರುವಂಥದ್ದು ಉಂಟು.
ಹೌದೌದು,